ಬೆಂಗಳೂರಿನಲ್ಲಿ ವಿದ್ಯಾರ್ಥಿ ಹೃದಯಾಘಾತದಿಂದ ಸಾವನ್ನಪ್ಪಿದ್ದಾರೆ. ಹೃದಯಾಘಾತ ಮತ್ತೊಬ್ಬರನ್ನ ಬಲಿ ತಗೊಂಡಿದೆ. ಬೆಂಗಳೂರಿನಲ್ಲಿ ಆಗಿರುವಂತಹ ಘಟನೆ. BVVS medical college ವಿದ್ಯಾರ್ಥಿ ವೈಭವ್ ಹೃದಯಾಘಾತದಿಂದ ಮೃತಪಟ್ಟಿದ್ದಾರೆ. 26 ವರ್ಷ ವೈಭವ್ ಕುಲಕರ್ಣಿ ಪ್ರವಾಸ ಮುಗಿಸಿ ವಾಪಸ್ ಬರ್ತಾ ಇದ್ದಾಗ ವೈಭವ್ಗೆ ಉಸಿರಾಟದ ಸಮಸ್ಯೆ ಎದುರಾಗಿದೆ. ತಕ್ಷಣ ಅವರನ್ನ ಬೆಂಗಳೂರಿನ ಖಾಸಗಿ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಆದರೆ ಚಿಕಿತ್ಸೆ ಫಲಕಾರಿಯಾಗದೆ ವೈಭವ್ ಕುಲಕರ್ಣಿ ಸಾವನ್ನಪ್ಪಿದ್ದಾರೆ. ಆಲಮೇಲ ತಾಲೂಕಿನ ಕುಮಸಗಿ ನಿವಾಸಿ, ವಿಜಯಪುರ ಜಿಲ್ಲೆಯವರು. ಸ್ವಗ್ರಾಮಕ್ಕೆ ಮೃತದೇಹವನ್ನ ಕುಟುಂಬಸ್ಥರು ಕೊಂಡೊಯ್ದಿದ್ದಾರೆ.
ಸೌಮ್ಯ ಸ್ವಭಾವದ ಹುಡುಗ ಅವ. ಈಗ ಇಂಥ ಇದ್ರೊಳಗೆ ಆದಾಗ ಭಾಳ ಜನ ಏನೇನೋ ಮಾತಾಡ್ಕೋತಾರೆ. ಬಟ್ ನಾನು ನೋಡ್ಲಿಕ್ಕಾಗಿ, ನಾನು ಅಷ್ಟೇ ಅಲ್ಲ, ನನ್ನ ಮನೆಯಿಂದ ಎಲ್ಲರೂ ನೋಡ್ಲಿಕ್ಕಾಗಿ ಭಾಳ ಸೌಮ್ಯ ಸ್ವಭಾವದ ಹುಡುಗ ಅವ. ಮಾತಾಡೋದಾಗಲಿ ಅವ್ನು ಇದು ಆಗಲಿ, ಇನ್ನು ಅವ್ರ ಮಿತ್ರರು ಹೇಳ್ಬೇಕು ಹೇಗಿದ್ರು ಅವರು. ಇಲ್ಲೇ ಬಾಗಲಕೋಟೆ ಮೆಡಿಕಲ್ ಕಾಲೇಜ್ದಾಗಿದ್ದರು. ಸೊ ಭಾಳ ಒಳ್ಳೆ ಹುಡುಗ. ಮತ್ತು ಅವ ಪಾಪ ಒಬ್ಬನೇ ಇದ್ದ, ಭಾಳ ಕಷ್ಟಪಟ್ಟು ಅವ್ರ ತಂದೆಯವರು ಅವ್ರಿಗೆ ಮೆಡಿಕಲ್ ಆಗಲಿ ಅನ್ನೋದೊಂದು ಇಚ್ಛಾದಿಂದ ಹಾಕಿದ್ರು. ಈ ರೀತಿ ಅದು ಕೈಗೆ ಬಂದು ತುತ್ತು ಬಾಯಿಗೆ ಬರ್ಲಾರ್ದಂಗೆ ಕೊನೆ ಇದರಲ್ಲಿ ಆಗಿದ್ದು ನಿಜಕ್ಕೂ ಆ ಫ್ಯಾಮಿಲಿಯ ಲಾಸ್ ಭಾಳ ದೊಡ್ಡ ಲಾಸ್ ಅದು. Loss to the society is apart, ಫ್ಯಾಮಿಲಿಯ ಲಾಸ್ ಮಾತ್ರ ಅವ್ರ ತಂದೆಯವರಿಗಾಗಲಿ ನಮಗೆ ಎಲ್ಲರಿಗೂ ಫ್ಯಾಮಿಲಿಗೆ it's a very big loss. So we really, I mean, sorry ಅಷ್ಟೇ ಹೇಳ್ಬೋದು ನಾವು, ಅದನ್ನಂತೂ ಏನೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ.